ಆನೇಕಲ್ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಅನಧಿಕೃತ ಮದ್ಯ ಮಾರಾಟ. ಆನೇಕಲ್ ಹಾಗೂ ಸರ್ಜಾಪುರ ಹೋಬಳಿಯ ಅಬಕಾರಿ ಇನ್ಸ್ಪೆಕ್ಟರ್ಗಳಾದ ಆನೇಕಲ್ ಅನುಷಾ ವೈ, ಸರ್ಜಾಪುರ ಜ್ಯೋತಿಬಾಯಿ ಅವರುಗಳ ಬೇಜವಾಬ್ದಾರಿತನ. ಆನೇಕಲ್ ತಾಲೂಕಿನಲ್ಲಿ ಸುಮಾರು 248ಕ್ಕೂ ಅಧಿಕ ಗ್ರಾಮಗಳಿದ್ದು, ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹ ದಿನಸಿ ಅಂಗಡಿಗಳಲ್ಲಿ ಅನಧಿಕೃತವಾಗಿ ಮದ್ಯ ಸಾರಾಯಿ ಮಾರಾಟ ಮಾಡಲಾಗ್ತಾ ಇದೆ. ಆನೇಕಲ್ ಕಸಬಾ ಹೋಬಳಿಯ ಅಬಕಾರಿ ಅಧಿಕಾರಿ ಅನುಷಾ ವೈ, ಅಬಕಾರಿ ಇನ್ಸ್ಪೆಕ್ಟರ್ ಹಾಗೂ ಸರ್ಜಾಪುರ ಹೋಬಳಿಯ ಅಬಕಾರಿ ಇನ್ಸ್ಪೆಕ್ಟರ್ ಜ್ಯೋತಿಬಾಯಿ ಅವರುಗಳ ಕಣ್ಣಿದ್ದು ಕುರುಡರಂತೆ ಚಿಲ್ಲರೆ ಅಂಗಡಿಗಳಲ್ಲಿಯೂ ಕೂಡ ಚಿಲ್ಲರೆ ಕಾಸಿಗೆ ಆಸೆ ಪಡ್ತಿದ್ದಾರೆ. ಅಬಕಾರಿ ಇಲಾಖೆಯ ಅಧಿಕಾರಿಗಳಿಂದ ಆನೇಕಲ್ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಅಕ್ರಮವಾಗಿ ಮದ್ಯ ಸಾರಾಯಿ ಮಾರಾಟ ರಾಜಾರೋಷವಾಗಿ ನಡೀತಾ ಇದೆ. ಆನೇಕಲ್ ಕ್ಷೇತ್ರದ ಜನಪ್ರತಿನಿಧಿಗಳು ಸಹ ಕ್ಯಾರೆ ಅಂತ ಇಲ್ಲ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದ ದಿನಸಿ ಅಂಗಡಿಗಳ ಮೇಲೆ ಅಬಕಾರಿ ಇಲಾಖೆ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಇಂಥದ್ದೊಂದು ಘಟನೆಗೆ ಸಾಕ್ಷಿಯಾಗಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸಮಂದೂರು ಗ್ರಾಮ ಪಂಚಾಯಿತಿಯ ಗೆರಟನಬೆಲೆ ಗ್ರಾಮದಲ್ಲಿ ನಡೆದಿದೆ. ಇನ್ನು ಇದೇ ಗ್ರಾಮದ ರೇಣುಕಾ ಎನ್ನುವವರ ದಿನಸಿ ಅಂಗಡಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದು ತಿಳಿದು ಬಂದಿದೆ. ಇನ್ನು ದಿನಸಿ ಅಂಗಡಿಯ ರೇಣುಕಾ ಲೈಸೆನ್ಸ್ ಇಲ್ಲದೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದಾಗಿ ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ. ಇನ್ನು ಮದ್ಯ ಸೇವನೆ ಮಾಡಿದ ಮೇಲೆ ಬರುವ ಹೋಗುವವರಿಗೆ ತೊಂದರೆ ನೀಡ್ತಾ ಇದ್ದಾರೆ. ಅಲ್ಲಿನ ಕುಡುಕರು ವಿದ್ಯಾರ್ಥಿಗಳಿಗೆ ಕಿರುಕುಳವನ್ನು ನೀಡ್ತಿದ್ದಾರೆ. ಕರ್ನಾಟಕ ಮತ್ತು ತಮಿಳುನಾಡು ಗಡಿಭಾಗ ಆದ್ದರಿಂದ ಮದ್ಯಪ್ರಿಯರು ದಿನಸಿ ಅಂಗಡಿಗಳಲ್ಲಿ ಮದ್ಯ ಖರೀದಿ ಮಾಡಿ ಸೇವನೆ ಮಾಡ್ತಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಇನ್ನು ದಿನಸಿ ಅಂಗಡಿಯಲ್ಲಿ ಮದ್ಯ ಮಾರಾಟ ಮಾಡುವ ರೇಣುಕಾ ಎಂಬ ಮಹಿಳೆ.
ಸಮಂದೂರು ಗ್ರಾಮ ಪಂಚಾಯತಿ ಕಸ್ಬಾ ಹೋಬಳಿಗೆ ಬರ್ತದೆ. ಇಲ್ಲಿ ತಮಿಳ್ನಾಡು ಬಾರ್ಡರ್ ಆಗಿರೋದ್ರಿಂದ ಇಲ್ಲಿ ಅನ್ಲೈಸೆನ್ಸ್ಡ್, ಲೈಸೆನ್ಸ್ ಇಲ್ಲ. ಇಲ್ಲಿ ಯಾವ ಸಾರಾಯಿ ಅಂಗಡಿಗಳಿಗೂ ಲೈಸೆನ್ಸ್ ಇಲ್ಲ. ದಿನಸಿ ಅಂಗಡಿಗಳಲ್ಲೇ ಸಾರಾಯಿಗಳು ಮಾರ್ಕೊಂಡು ಹೋಗೋರು ಬರೋರಿಗೆಲ್ಲ ತೊಂದರೆಗಳು ಕೊಟ್ಕೊಂಡು ಈ ಗಲಾಟೆ ವಿಚಾರಗಳು ಜಾಸ್ತಿ ಆಗ್ತವೆ ದಿನೇ ದಿನ. ನಾನು ಒಬ್ಬ ಸಮಾಜದ ಬಗ್ಗೆ ಕಳಕಳಿ ಇರೋದ್ರಿಂದ ನನಗೇನು ಅವ್ರ ಮೇಲೆ ಪರ್ಸ್ನಲ್ ದ್ವೇಷ ಇಲ್ಲ. ಆದ್ದರಿಂದ ಇದನ್ನು ತೆಗಿಸ್ಬೇಕು ಅಂತ ನಾವು ಲೆಟ್ರ್ ಕೊಟ್ಟು ಎಲ್ಲ ಇದು ಮಾಡಿದ್ವಿ. ಬಟ್ ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತಿಲ್ಲ. ಈಗ ಎಕ್ಸೈಸ್ ಅವ್ರು ಬಂದರು, ಅವ್ರ ಪಾಡ್ಗೆ ಅವ್ರು ಹೋದರು, ಏನೋ ಶಾಮೀಲ್ ಆಗಿದ್ದಾರೇನೋ ಅನ್ನಿಸ್ಬೋದು. ಬಟ್ ಆದರೆ ಏನು ಲೈಸೆನ್ಸ್ ಇಲ್ಲ ಪ್ರತಿಯೊಂದಕ್ಕೂ. ಸಂಜೆ 5 ಗಂಟೆ ಆದ ತಕ್ಷಣ ತಮಿಳ್ನಾಡಿಂದ ಬಾರ್ಡ್ರಲ್ಲಿ ಬರ್ತಾರೆ. ಬಂದು ಏಕಾಏಕಿ ಒಂದು 10 ಬಾಟ್ಲು 20 ಬಾಟ್ಲು ತೊಗೊಂಡು ಹೋಗ್ತಾರೆ. ಇಲ್ಲಿ ನೋಡಿ, ಅದೇ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಕೇಸ್ಗಳು ತರಿಸಿಟ್ಕೋತಾರೆ. ಇನ್ನೊಂದು ಕಂಡಿಡಿದು ಬಿಡ್ತಾರೆ ಅಂತೇಳಿ ಮನೆಗಳಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಯಾಕಂದರೆ ಅದಕ್ಕೆ ಇವರು ಅಬಕಾರಿಯವ್ರು ಏನು ಹೇಳ್ತಾರೆ, ಆಗಲೇ ಬಂದವರು ಅವ್ರ ಮುಂದೆನೇ ಅಷ್ಟೊಂದೆಲ್ಲ ಅಲ್ಲೇ ಮಾಡೋ ಥರ ಇದು ಮಾಡ್ತಿದ್ರು. ಅವ್ರು ಒಂದು ಮಾತು ಮಾತಾಡಿದೆ, ಏನೂ ಮಾತಾಡಲಿಲ್ಲ. ಏ ತಡಿಯಪ್ಪ, ನಿನ್ನ ಜವಾಬ್ದಾರಿಯಿಂದ ಕೊಡ್ತಾ ಇದೆಯಾ, ನಾನು ನೋಡಬೇಕು ಅನ್ನೋದ್ರಿಂದ ನೋಡಲಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮೇಡಮ್ ಇಲ್ಲೇ ಇದೆ ತೆಗೀರಿ, ಇದೇನೋ ಇದು ಕ್ಲಿಯರ್ ಮಾಡ್ಬಿಟ್ಟು ಹೋಗಿ ಅಂದರೆ ಹೇಗೆ ನಮ್ಮ ಮಾತೇ ಕೇಳದೆ ಹೋಗಿದ್ದಾರೆ. ಸಲ ಮಾಡಿದ್ಮೇಲೂ ಮತ್ತೆ ಅವ್ರು ಫೋನ್ ಮಾಡ್ತಾಯಿದ್ದೀನಿ, ಸಂತೋಷ್ ಕುಮಾರ್ ಅಂತ ಅವರು ಒಬ್ಬರು PCಗೆ ಫೋನ್ ಮಾಡ್ತಾಯಿದ್ದೀನಿ, ಅವ್ರು ಫೋನೇ ತೆಗಿತಾ ಇಲ್ಲ. ಈಗ ಅದರಿಂದ ನೆನ್ನೆ ಕಂಪ್ಲೇಂಟ್ ಕೊಡೋಣ ಅಂತ ಬಂದ್ವಿ. ನೋಡೋಣ ಏನು ಮಾಡ್ತಾರೋ ಮಾಡೋಣ.
ಹೋದ್ಮೇಲೆ ಏನಾಯ್ತು?
ಸರ್, ಅವರು ಹೋಗ್ಬಿಟ್ರು. ಈಗ ಅವರು ಅಲ್ಲೇ ಮಾಡ್ತಾಯಿದ್ರು. ಅಲ್ಲೇ ಮಾಡೋ ಟೈಮಲ್ಲಿ ಅವರು ಇನ್ನೊಂದು ಕಡೆ ಸರ್ಚಿಂಗ್ ಅಂತ ಹೋದರು. ಇವ್ರು ನಮ್ಮ ಮೇಲೆ ಅಲ್ಲೇ ಲೇಡಿ ಇನ್ನೊಂದು, ನಾವೇನು ಅವ್ರ ಮೇಲೆ ಕೈ ಮಾಡೋಕ್ಕಾಗಲ್ಲ ಏನಿಲ್ಲ. ಲೇಡಿ ಬಂದು ನನ್ನ ಮುಖಕ್ಕೆ ಗುದ್ದಿದ್ರು. ನಾನು ಆದ್ರೂ ಆಯ್ತಪ್ಪ ಆಯ್ತು ಏನೋ ಮಾಡು ಅಂತ ನಾನು ಸುಮ್ಮನಿದ್ದೆ. ಇನ್ನೊಬ್ಬ ಬಂದ್ಬಿಟ್ಟು, ಅವನು ಪ್ರದೀಪ್ ಕುಮಾರ್ ಅಂತ ರೌಡಿ ಶೀಟ್ರ್ ಅವನು ಆ ಭಾಗದಲ್ಲಿ. ಅವನೇನು ಮಾಡ್ತಾನೆ ಬಂದ್ಬಿಟ್ಟು, ಏಯ್ ನೀನು 3 ದಿನದಲ್ಲಿ ನೀನು ನೋಡ್ತೀಯಾ, ನೀನು ಎತ್ತು ಬಿಡ್ತೀನಿ ಹಂಗೆ ಹಿಂಗೆ ಅಂತಾರೆ. ನಮ್ಮ ತಾಯಿಯವ್ರು ಇರ್ತಾರೆ ಪಕ್ಕದಲ್ಲಿ, ಅವ್ರು ಇದ್ಕೊಂಡು ಏ ಯಾಕಪ್ಪ ಹಿಂಗೆ ಮಾತಾಡ್ತೀನಿ ಅಂತ ಹೇಳಕ್ಕೆ, ಹ್ಞೂ ನಿನ್ನ ಕೈಲಾದರೆ ನಿನ್ನ ಮಗನ ಉಳಿಸ್ಕೊಂಡು ನೋಡೋಣ ಅಂತ ಅಂದ್ಬಿಟ್ಟು ಬೆದರಿಕೆ ಹಾಕ್ತಾರೆ. ಅವ್ರು ಹೋದ್ಮೇಲೆ ಆಗಿರೋ ಘಟನೆ ಇದೆಲ್ಲ. ಮತ್ತು ಅಲ್ಲಿ ಸುತ್ತಮುತ್ತರೆಲ್ಲ ಬಂದು ಮಾತಾಡ್ತಾರೆ, ಏ ಏನರಪ್ಪ ಇದು ಗಲಾಟೆ ಹಂಗೆ ಹಿಂಗೆ ಅಂತ. ನೋಡ್ಕೊಂಬಿಡ್ತೀವಿ, ಒಂದು ಕೇಸ್ ತಾನೇ ಆಗೋದು ನೋಡ್ಕೊಂಬಿಡೋಣ, ಆದರೆ ಒಂದು ಕೇಸ್ ತಾನೇ ನೋಡ್ಕೊಂಬಿಡ್ತೀವಿ, ಯಾರ್ಯಾರು ಏನೇನು ಮಾಡ್ಕೋತಾರೆ ನೋಡ್ಕೊಂಬಿಡೋಣ ಅಂತ ಒಂದು ಜಮ್ಮದಲ್ಲಿ ಮಾತಾಡ್ತಾರೆ. ಅದು ರೇಣುಕಾ ಅನ್ನೋರ್ಗೊಂದು ಸೇರಿದ ಅಂಗಡಿ ಅದು. ಅವರು ಚಿಲ್ಲರೆ ಅಂಗಡಿಗೆ ಅಂತ ಒಂದು ಚಿಕ್ಕದಾಗಿ ಅಂಗಡಿ ಮಾಡ್ಕೊಂಡಿದ್ದಾರೆ. ಬಟ್ ಅದರಲ್ಲೇನೇ ಈಗ ಪ್ರತಿಯೊಂದು ರೌಡಿಗಳು ಸಹ ಅವರು ಇವರು ಎಲ್ಲರೂ ಬೇಕಾಗಿ ಎಲ್ಲ ಬರ್ತಾರೆ. ಹೆಣ್ಮಕ್ಳೆಲ್ಲ ಓಡಾಡ್ತಾ ಇರ್ತಾರೆ, ಅಲ್ಲೇ ಸಿಗರೇಟ್ ಕುಡ್ಕೊಂಡು ಅಲ್ಲೇ ಕುಡ್ಕೊಂಡು ಹಿಂದ್ಗಡೆ ಇಸ್ಪೀಟ್ ಬೇರೆ ಆಡ್ತಾರೆ ಅಂತ ಸುದ್ದಿ ಐತೆ.
ಅದು ಪಕ್ಕದಲ್ಲೇ ಒಂದು ದೇವಸ್ಥಾನನೂ ಇದೆಯಲ್ಲ ಸರ್,
ಹೌದು, ದೇವಸ್ಥಾನ ಅದೇ ಸೇಫ್ಟಿ, ದೇವಸ್ಥಾನನೇ ಸೇಫ್ಟಿ ಅವ್ರಿಗೆ. ಯಾಕಂದ್ರೆ ದೇವಸ್ಥಾನ ಪಕ್ಕದಲ್ಲಿದ್ದರೆ ಯಾರೂ ರೈಡ್ ಮಾಡಲ್ಲ, ಗೊತ್ತಾಗಲ್ಲ ಯಾರಿಗೂ ಅನ್ನೋ ಕಾರಣಕ್ಕೆ ಇದು ಮಾಡ್ತಿದ್ದಾರೆ. ಅದನ್ನು ಸೇಫ್ಟಿ ಪರ್ಪಸ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ ದೇವಸ್ಥಾನನ. ದೇವಸ್ಥಾನನೂ ಅವ್ರಿಗೆ ಸೇರಿದ್ದೇನೆ, ಬಟ್ ಆದರೆ ಪಕ್ಕದಲ್ಲೇ ಇಟ್ಕೊಂಡಿದ್ದಾರಲ್ಲ, ಕೆಲಸ ಮಾಡ್ತಾರೆ. ನಾವು ಹೇಳಿದ್ವಿ ಒಂದು 2-3 ಸಲ, ಏ ಬೇಡಪ್ಪ ಇವೆಲ್ಲ ನೋಡು, ನೀವೇನ ಇದ್ದರೆ ಆಚೆಗಡೆ ಏನೋ ಮಾಡ್ಕೊಳ್ರಿ ಅಂತ ಹೇಳಿದ್ವಿ. ಬಟ್ ಆದರೂ ಏ ನಿನಗೆ ಯಾಕೋ ಇವೆಲ್ಲ, ನೀನೇನೋ ನಿನ್ನ ಕೆಲಸ ಏನೋ ನೀನು ನೋಡ್ಕೋ ಅಂತ ಒಂದು ಇದು ಮಾಡಿ ನನಗೆ ಬೆದರಿಕೆ ಹಾಕಿದ್ರು. ಬಟ್ ಆದರೂ ನಾನು ಯಾಕೆ ಅಂತ ಸುಮ್ಮನಿದ್ದೆ. ಬಟ್ ಇತ್ತೀಚೆಗೆ ಒಂದು ಸರಿ, ಮೊನ್ನೆ ಒಂದು ಸರಿ ಇವರು ಎಕ್ಸೈಸ್ ಅವ್ರು ಬಂದಿರ್ತಾರೆ. ಆಗೇನು ಮಾಡ್ತಾರೆ, ನೀನೇ ಕರೆಸಿದ್ದೀಯ ಇವ್ರನ್ನ, ಆಯಿತು ಈ ಸರಿ ನೀನೇನು ಮಾಡ್ತೀಯೋ ನೋಡು ಅಂತಂದರು. ಆಗೇನು ಮಾಡ್ತೀವಿ, ನಾನು ಮತ್ತು ನನಗೂ ನೋಡಪ್ಪ ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತೀನಿ. ಆದ್ರೂ ಮತ್ತೆ ಇವತ್ತು ಬರ್ತಾರೆ ಎಕ್ಸೈಸ್ ಅವರು, ಇವತ್ತು ಬರ್ತಾರೆ. ನಾನು ಅದೇ ಕಾರಣಕ್ಕೆ ಮನೆ ಹತ್ರ ಹೋಗ್ತಾ ಇರ್ತೀನಿ. ಆಗ ಕೇಳ್ತಾರೆ ಈ ಥರ ಅಂಗಡಿ ಯಾವುದಪ್ಪ ಅಂತ. ನೋಡಿ ಮೇಡಮ್ ಇದೆ ಅಂತ ಹೇಳ್ತೀನಿ ನಾನು. ನನಗೇನಿದಿಲ್ಲ, ನಾನು ಹೇಳಿದೆ. ಆಗೇನು ಮಾಡ್ತಾರೆ ಅವರು, ಸರ್ಚ್ ಮಾಡೋರು ನೋಡ್ತಾ ಇದ್ದಾರೆ, ಮೇಡಮ್ ಇಲ್ಲಿದೆ ಕೀ ತೆಗ್ಸಿ ಅಂತ ನಾನು ಹೇಳ್ತೀನಿ. ಬಟ್ ಅವರು ಅದ್ರ ಇದೆ ಏನು ತಿಳ್ಕೊಳ್ದೆ ಮತ್ತು ಹಿಂದಕ್ಕೆ ಹೋಗ್ಬಿಟ್ರು ಅವರು. ಸರಿನಪ್ಪ ನೋಡ್ಕೋತೀನಿ ಬಿಡು ಅಂತ ನಾನು ಕಳಿಸ್ಬಿಟ್ಟು ಹಿಂದಕ್ಕೆ ಹೋಗ್ಬಿಟ್ರು. ಅದಾದಮೇಲೆ ಏನು ಮಾಡಿದ್ರು, ಸರಿ ನಾನು ಆ ಕಡೆ ಹೋದ ತಕ್ಷಣ ಇವ್ರೇನೋ ಮಾತಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ, ಅವ್ರ ಪಾಡ್ಗೆ ಅವ್ರ ಕಾರ ತಗೋದು. ನಾನು ಹೇಳಿದೆ, ಮೇಡಮ್ ಅದು ಬಂದಿದ್ರಲ್ಲ ನಿಮ್ಮ ಕೆಲಸ ಏನಿದೆ ಮುಗಿಸ್ಕೊಂಡು ಹೋಗಿ ಅಂತಂದೆ. ಅದಕ್ಕೇನು ಹೇಳ್ತಾರೆ, ಹೇ ನನ್ನ ಕೆಲಸ ನನಗೇನು ಮಾಡಬೇಕು ಗೊತ್ತು, ನೀನೇನು ಇದು ಹೇಳೋಕೆ ಬರಬೇಡ ನನಗೆ ಅಂತ ಹೇಳಿದ್ರು ಮೇಡಮ್ನವರು. ಸರಿ ಆಯಿತು ಮೇಡಮ್ ಅಂತ ಅಷ್ಟೊತ್ತಿಗೆ ಮೀಡಿಯಾದವರು ಸ್ವಲ್ಪ ಬಂದರು. ಅಷ್ಟೊತ್ತಿಗೆ ಅವರು ಹೋಗ್ಬಿಟ್ರು, ಅವ್ರಿಗೆ ಅಡ್ಡ ಸಿಗದೆ ಹೋಗ್ಬಿಟ್ರು. ಇಷ್ಟ ಆಯಿತು ಸರ್ ಇವತ್ತು.
ಏನನ್ನ ಆದರೆ
ನನಗೆ ನೋಡಿ ಸರ್, ನನಗೆ ಹೇಳ್ತಿಲ್ವಾ, ಏನೋ ಸಮಾಜದ ಬಗ್ಗೆ ಕಾಳಜಿಯಿಂದ ನಾನು ಇಷ್ಟೆಲ್ಲ ಇದು ಮಾಡಿದೆ ಅಷ್ಟೇ. ನನಗೇನಾದರೂ ಆದರೆ ಕಾರಣ ಹೇಳಿದ್ದೀನಲ್ಲ, ಪ್ರದೀಪ್ ಅಂತ ಯಾರೋ ಬೆದರಿಕೆ ಹಾಕ್ದ, ಅವ್ರ ಅಂಗಡಿಯವರು ಅಷ್ಟೇ, ಅವ್ರು ಹೇಳ್ತಾನೆ ಇರ್ತಾಯಿದ್ರು, ಏ ನೀನು ನಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ. ನಾನು ಸ್ವಲ್ಪ ವೀಡಿಯೋ ವಿಜುವಲ್ಸ್ ಎಲ್ಲ ನಿಮ್ಗೆ ಕೊಟ್ಟಿರ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ. ಅದರಲ್ಲಿ ಹೆಂಗೆ ಎಲ್ಲೆಲ್ಲಿ ಮಾರ್ತಾರೆ, ಎಲ್ಲಿ ತೊಗೊಂಬರ್ತಾರೆ, ಅಲ್ಲಿ ಯಾರು ನಿಂತ್ಕೋತಾರೆ, ಹೆಣ್ಮಕ್ಳು ಹೆಂಗೆ ಓಡಾಡ್ತಾರೆ, ಅವ್ರನ್ನ ಹೆಂಗೆ ಇದು ಮಾಡ್ತಾರೆ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಆದ್ದರಿಂದ ಪೊಲೀಸರು ಸ್ವಲ್ಪ ಇದನ್ನು ಸೀರಿಯಸ್ ಆಗಿ ತೊಗೊಂಡು ಸ್ವಲ್ಪ ಆ್ಯಕ್ಷನ್ ತೊಗೋಬೇಕು ಅಂತ ಅಷ್ಟೇ ಕೇಳ್ಕೊತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜೀವನ್ ಅಂತ.
ಯಾವ ಊರು?
ನಂದು ಗೆರೆಟ್ಗಿಂಬೆಲೆ. ನಾನು ಪೋಸ್ಟ್ ಮಾಸ್ಟರಾಗಿ ವರ್ಕ್ ಮಾಡ್ತೀನಿ ಸಿಡಿ ಹೊಸಕೋಟೆಯಲ್ಲಿ.
ನಾನು ಗೆಟ್ನಬೆಲೆ ಒಂದು ಸಿಟಿಜನು. ನಾನು ಇಲ್ಲಿ ಸ್ಕೂಲ್ ಮುಗಿಸ್ಕೊಂಡು ಬರಬೇಕಾದ್ರೆ ನೋಡಿದ್ದು ಏನಂದರೆ ಇನ್ಸಿಡೆಂಟು, ಇಲ್ಲಿ ಒಂದು ಗಲಾಟೆ ಆಗ್ತಿತ್ತು. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಕಾರ್ ನಿಲ್ಲಿಸಿದ್ರು. ಆ್ಯಂಡ್ ಅವರು ತೋರ್ಸೋಕ್ಕೆ ಅಂದರೆ ಎಲ್ಲಿ ನಡೀತಿದೆ, ಎಲ್ಲಿ ಸ್ಟೋರೇಜ್ ಮಾಡಿದ್ದಾರೆ ಅಂತ ಕೇಳಿದ್ದಾರೆ evidence. So one of the member of Gettanabele ಅವರು ಆ ಮನೇನ ತೋರಿಸಿದ್ದಾರೆ. ಅದಕ್ಕೆ ಅವರು ತೋರಿಸಿದ್ದಾರೆ ಅನ್ನೋ ಒಂದು ಗರ್ಜ್ಗೆ ಬಂದುಬಿಟ್ಟು ಹೊಡೆದಿದ್ದಾರೆ. ಆ್ಯಂಡ್ ಪರ್ಸ್ನಲ್ ಯೂಸ್ ಫಾರ್ ಅವನ ಕಾರು ತುಂಬ ಕಾಸ್ಟ್ಲಿ ಕಾರು, ಸೊ ತುಂಬ ಡ್ರೀಮಿಂದ ಅವ್ನು ತೊಗೊಂಡಿದ್ದಾನೆ. ಅದಕ್ಕೆ ಸೆಕ್ಯೂರಿಟಿ ಬೇಕು ಅಂತ CC camera ಇದು ಮಾಡಿದ್ದಾನೆ. ಅದಕ್ಕೆ ಆ CC camera ಇದು ಮಾಡಿರೋದು ಪರ್ಸ್ನಲ್ ಯೂಸ್ಗಷ್ಟೇ. ಆ್ಯಂಡ್ ಅವರು ಯಾವುದೂ ಪಬ್ಲಿಕ್ ಇದರಲ್ಲಿ ತೊಗೊಂಡಿಲ್ಲ, ಪರ್ಸ್ನಲ್ಲು ಹೋಮಲ್ಲೇ ಅಟ್ಯಾಚ್ ಮಾಡಿರೋದು. ಸೊ ಬರಬೇಕಾದ್ರೆ ಅವರು ಆ ಕಾರ್ಗೆ ಏನಾದರೂ ಸ್ಕ್ರ್ಯಾಚಸ್ ಆದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಅನ್ನೋದು ಮಾಡಿದ್ದಕ್ಕೆ ಅವರು ಬೇರೆಯವರು ಬೇರೆ ಥರ ತಿಳ್ಕೊಂಡು ನಮ್ಮ ಇಲ್ಲಿ ಲಿಕ್ಕರ್ ಬಿಸ್ನೆಸ್ ಆಗ್ತಿದೆ. ಸೊ ಆ ಲಿಕ್ಕರ್ ಬಿಸ್ನೆಸ್ನ ಓಪನ್ ಮಾಡಿ ಅವ್ರಿಗೆ ಕಂಪ್ಲೇಂಟ್ ಮಾಡಲಿಕ್ಕೋಸ್ಕರ ಪ್ರೂಫ್ಗೋಸ್ಕರ ಅಟ್ಯಾಚ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅವನ ಮೇಲೆ ಅಲಿಗೇಷನ್ ಹಾಕಿ ಅವ್ರು ತೋರಿಸಿದ್ದಕ್ಕೆ ಅವನು ಸಿಟಿಜನ್ ಆಗಿ ಅವ್ನು ತೋರಿಸಿದ್ದಾನೆ. ಆ್ಯಸ್ ಎ ಅವನು ಗೌರ್ಮೆಂಟ್ ಎಂಪ್ಲಾಯಿ, ಅವನು ಸರ್ವಿಸ್ ಫಾರ್ ಎ ಗೌರ್ಮೆಂಟ್ ಅಲ್ವಾ, ಅದಕ್ಕೋಸ್ಕರ ಅವನು ತೋರಿಸಿದ್ದಾನೆ. ಅದನ್ನೇ ದೊಡ್ಡ ಮ್ಯಾಟರ್ ತಗೊಂಡು ಆ್ಯಸ್ ಎ ಲೇಡಿ ಅವರು ಹೊಡೆದಿದ್ದಾರಂತೆ. ಅವ್ರು ಹೊಡೆದಿರೋದಕ್ಕೆ ಅವರು ಇವಾಗ ಫಾರ್ ಎಕ್ಸಾಂಪಲ್ ಯಾರಾದರೂ ಒಬ್ಬರು ಹಾರ್ಮ್ ಮಾಡಿದ್ದಾರೆ ಅಂದರೆ ಫೋರ್ಸ್ಫುಲ್ ಆಗಿ ನಾವು ಆನ್ಸರ್ ಕೊಡಲೇಬೇಕಲ್ವಾ. ಸೊ ಹಾರ್ಶ್ಫುಲ್ ಆಗಿ ಅವನು ಮಾತಾಡಿದ್ದಾನೆ. ಸೊ ಅದನ್ನೇ ಅವರು ತಗೊಂಡು ನಮಗೆ ತುಂಬ ಹಾರ್ಮ್ ಮಾಡ್ತಿದ್ದಾರೆ ಅಂತ ಅವ್ರ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರ ಫ್ರಂಟಲ್ಲೇನೇ ಅವ್ರಿಗೆ ವಾರ್ನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಅಂದರೆ ಇನ್ನು 3 ಡೇಸ್ ಅವ್ನಿಗೆ ಏನೋ ಹಾರ್ಮ್ ಮಾಡ್ತೀನಿ ಅಂತೆಲ್ಲ ವಾರ್ನಿಂಗ್ ಕೊಟ್ಟಿದ್ದಾರಂತೆ. ಅದಕ್ಕೆ ಸಾಕ್ಷಿಯಾಗಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಮೆಂಬರೇ ಇದ್ದಾರೆ. ಆ್ಯಂಡ್ ಇದರಿಂದನೇ ತುಂಬ ಪ್ರಾಬ್ಲಮ್ ಆಗ್ತಿದೆ. ಅವನಿಗೇನೋ ಹಾರ್ಮ್ ಆಗಿದೆ ಅಂತೆಲ್ಲ ಏನು ಮಾಡಲಿಲ್ಲ, ಬರೀ ಅವ್ರು ಕೇಳಿದ್ರು ಎಲ್ಲಿದೆ ಪ್ಲೇಸು ಅಂತ ಅವ್ನು ಶೋ ಮಾಡಿರೋದು, ಅದನ್ನ ಬಿಟ್ಟರೆ ಇನ್ನೇನು ನಡೆದಿಲ್ಲ. ಇದನ್ನೇ ದೊಡ್ಡದಾಗಿ ತೊಗೊಂಡು ಅವ್ರು ಪರ್ಸ್ನಲ್ಲಾಗಿ ಏನೇನೋ ಟಾರ್ಗೆಟೆಡ್ ಮಾಡಿ ಅವನ್ನ ಬೇರೆ ಥರ ಬ್ಲೇಮ್ ಮಾಡೋಕ್ಕೋಸ್ಕರ ಯೂಸ್ ಮಾಡ್ಕೊತಿದ್ದಾರೆ ಅವನ ನೇಮ್ನ.
ಮೇಡಮ್, ಇವಾಗ ಅಭಿಕಾರಿ ಇಲಾಖೆಯವ್ರ ಮುಂದೆನೆ ಹೊಡೆದಿದ್ದಾರೆ. ಅಭಿಕಾರಿ ಇಲಾಖೆಯವರು ಏನು ಮಾಡ್ತಿದ್ರು ಮೇಡಮ್?
ಹಾಂ, ನಾನು ಬಂದಾಗ ಅದನ್ನು ಅಬ್ಸರ್ವ್ ಮಾಡಿದೆ. ಏನಂದರೆ ಅವ್ರು ಬಂದು ಹೇಳ್ತಿದ್ರು, ಮೇಡಮ್ ನಿಮ್ಮ ಮುಂದೆನೇ ವಾರ್ನಿಂಗ್ ಕೊಡ್ತಿದ್ದಾರೆ, ನಿಮ್ಮ ಮುಂದೆನೇ ಹೊಡೆದಿದ್ದಾರೆ ಅಂದಾಗ ನಾನು ನೋಡಿಲ್ಲ ಅಂತ ಅವ್ರ ಸೈಡು ಸುಮ್ಮನೆ ಸೈಡ್ ಆದರು. ಆಮೇಲೆ ಅವ್ರು ಹೇಳ್ತಿದ್ದಾರೆ ನಿಮ್ಮ ಮುಂದೆನೇ ವಾರ್ನಿಂಗ್ ಕೊಟ್ರಲ್ಲ, ಅದಕ್ಕೇನಾದರೂ ಆನ್ಸರ್ ಕೊಡಿ ಅಂದಿದ್ದಕ್ಕೆ ಅವ್ರೇನು ಹೇಳಲಿಲ್ಲ, ಸೈಲೆಂಟಾಗಿ ಅವ್ರು ಬಂದರು. ಆಮೇಲೆ ಅವನು ಹೇಳ್ದ, ಇವಾಗ ಬಂದಿರೋ ಕೆಲಸ ನೀವು ಮುಗಿಸ್ಕೊಂಡು ಹೋಗಿ ಅಂತ ಕೇಳ್ತಿದ್ದ. ಆಗ ಅವರು ಇಲ್ಲಿ ನೀವು ಮಾಡಿಸ್ಲೇಬೇಕು, ಇಲ್ಲಿ ಓಪನ್ ಮಾಡಿಸಿ ನೀವು ರೈಡ್ ಮಾಡಲೇಬೇಕು ಅಂತಲ್ಲ ಅವನು ರಿಕ್ವೆಸ್ಟ್ ಮಾಡ್ಕೊಂಡ. ಹಿಂದೂ ಅವರು ಇವ್ನ ಮಾತು ಕೇಳ್ದಿರ ಅವ್ರು ಬಂದರು, ಸುಮ್ಮನೆ ವೀಡಿಯೋ ಒಂದು ಎವಿಡೆನ್ಸ್ ತೊಗೊಂಡ್ರು, ಅವ್ರ ಬಾಗ್ಲೇನು ತಗಲ್ಸ್ಲಿಲ್ಲ, ಏನು ರೈಡ್ ಏನು ಮಾಡಲಿಲ್ಲ, ಸುಮ್ಮನೆ ಅವ್ರು ಹೊಟ್ಟೋಗ್ಬಿಟ್ರು. ಶಾರದಾ ಅಂತ.
ಅಲ್ಲ ಮೇಡಮ್, ಆ ಘಟನೆ ಆದಾಗ ನೀವು ಇಲ್ಲೇ ಇದ್ರಿ ಮೇಡಮ್?
ಘಟನೆ ಜಗಳ ಆಡಬೇಕಾದ್ರೆ ಇದ್ರು, ಸ್ಟಾರ್ಟಿಂಗ್ ಆದಾಗಿರಲಿಲ್ಲ, ಬಟ್ ನಾನು ಎಂಟರ್ ಆದಾಗಿಂದ ಏನೇನು ನಡೀತೋ ಅದನ್ನು ನಾನು ಹೇಳಿದ್ದೀನಿ.